ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೂರು ವಿರುದ್ಧ ಪದಗಳನ್ನ ನಾವು ಕಲ್ತ್ಕೊಳ್ಳೋಣ. ಎಲ್ಲರೂ ಗಮನ ಇಟ್ಟು ಕೇಳಿ. ಸತ್ಯ, ಸುಳ್ಳು, ಸ್ವಾರ್ಥ, ನಿಸ್ವಾರ್ಥ, ಶಾಶ್ವತ, ತಾತ್ಕಾಲಿಕ, ಪ್ರಗತಿ, ಹಿನ್ನಡೆ, ಸಕ್ರಿಯ, ನಿಷ್ಕ್ರಿಯ, ಸಹಿಷ್ಣುತೆ, ಅಸಹಿಷ್ಣುತೆ, ಏಕತೆ, ವಿಭಜನೆ, ವಿಶ್ವಾಸ, ಅವಿಶ್ವಾಸ, ಪ್ರಬಲ, ದುರ್ಬಲ, ಪ್ರಾರಂಭ, ಅಂತ್ಯ, ಶುಭ, ಅಶುಭ, ಕತ್ತಲೆ, ಬೆಳಕು, ದೊಡ್ಡ, ಚಿಕ್ಕ, ಉತ್ತಮ, ಕೆಟ್ಟ, ಸಂತೋಷ, ದುಃಖ, ಬಿಸಿ, ತಂಪು, ದೂರ, ಹತ್ತಿರ, ಹಗಲು, ರಾತ್ರಿ, ಒಳಗೆ, ಹೊರಗೆ, ಪ್ರಾರಂಭ, ಅಂತ್ಯ, ಪ್ರೀತಿ, ದ್ವೇಷ, ಜ್ಞಾನ, ಅಜ್ಞಾನ, ಸಾಧ್ಯ, ಅಸಾಧ್ಯ, ವಿವೇಕ, ಅವಿವೇಕ, ನ್ಯಾಯ, ಅನ್ಯಾಯ, ಸ್ಥಿರತೆ, ಅಸ್ಥಿರತೆ, ಸ್ವಾತಂತ್ರ್ಯ, ಪರಾಧೀನ, ಸಮರ್ಥ, ಅಸಮರ್ಥ, ಸ್ಪಷ್ಟ, ಅಸ್ಪಷ್ಟ, ಸಹಕಾರ, ಅಸಹಕಾರ, ಮೃದು, ಕಠಿಣ, ಉನ್ನತಿ, ಅವನತಿ, ಸಾಮರ್ಥ್ಯ, ಅಸಾಮರ್ಥ್ಯ, ರಕ್ಷಣ, ಆಕ್ರಮಣ, ಉತ್ಕೃಷ್ಟ, ಹೀನ, ಆಶಾವಾದ, ನಿರಾಶಾವಾದ, ದ್ರೋಹ, ನಿಷ್ಠೆ, ಸಾಹಸ, ಭೀತಿ, ನೈತಿಕತೆ, ಅನೈತಿಕತೆ, ಸಮತೋಲನ, ಅಸಮತೋಲನ, ಶುದ್ಧ, ಅಶುದ್ಧ, ಆತ್ಮವಿಶ್ವಾಸ, ಆತ್ಮಸಂಶಯ, ಪರಿಪೂರ್ಣ, ಅಪೂರ್ಣ, ಸಮೃದ್ಧ, ದರಿದ್ರ, ಶಿಸ್ತು, ಅಶಿಸ್ತು, ಆಕ್ರಮಣ.